ಆದಾಯ ತೆರಿಗೆ ಇಲಾಖೆ ಕರ್ನಾಟಕ ಮತ್ತು ಗೋವಾ ವಲಯದಿಂದ ನಗರದ ಆದಾಯ ತೆರಿಗೆ ಇಲಾಖೆ ಕಚೇರಿಯಲ್ಲಿ ನೂರ ಅರವತ್ತಾರನೇ ಆದಾಯ ತೆರಿಗೆ ದಿನಾಚರಣೆ ಕಾರ್ಯಕ್ರಮ ಆಚರಿಸಲಾಯಿತು ಆದಾಯ ತೆರಿಗೆ ದಿನಾಚರಣೆ ಹಿನ್ನೆಲೆ ಕಾರ್ಯಕ್ರಮದಲ್ಲಿ ತೆರಿಗೆ ಇಲಾಖೆಯ ವಿವಿಧ ವಿಭಾಗಗಳಲ್ಲಿ ಉತ್ತಮ ಸಾಧನೆ ಮಾಡಿದ ಅಧಿಕಾರಿ ಮತ್ತು ಸಿಬ್ಬಂದಿಗೆ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಯಿತು ಆದಾಯ ತೆರಿಗೆ ಇಲಾಖೆ ಕರ್ನಾಟಕ ಮತ್ತು ಗೋವಾ ವಲಯದ ಮುಖ್ಯ ಪ್ರಧಾನ ಆಯುಕ್ತ ಗಣಪತಿ ಭಟ್ ಮಾತನಾಡಿ ಐಟಿ ಇಲಾಖೆಯಿಂದ ಶೋಧನೆಗೆ ಹೋದಾಗ ನಮ್ಮ ಪಕ್ಕದ ಮನೆಗೆ ಯಾಕೆ ಹೋಗಿಲ್ಲ ಅವರ ಬಳಿ ನಮಗಿಂತ ಹೆಚ್ಚು ಆಸ್ತಿ ಸಂಪತ್ತಿದೆ ಇಷ್ಟೆಲ್ಲ ತೆರಿಗೆ ಸಂಗ್ರಹಿಸಿದ್ರು ರಸ್ತೆ ಶಾಲೆ ಆಸ್ಪತ್ರೆ ಸೇರಿದಂತೆ ಇನ್ನಿತರ ಮೂಲ ಸೌಕರ್ಯ ಸರಿ ಇಲ್ಲ ಅಂತ ಜನ ದೂರುಗಳನ್ನ ಇಡ್ತಾರೆ ಆದ್ರೇನ್ ಮಾಡೋದು ನಮ್ಮ ಕೆಲಸವೇ ತೆರಿಗೆ ಸಂಗ್ರಹಿಸೋದು ಹಣ ಆಸ್ತಿ ಹೊಂದಿರೋರಿಗೆ ಕಳ್ಳ ಮತ್ತು ರಾಜನ ಭಯ ಇರುತ್ತೆ ರಾಜ ಅಂದ್ರೆ ಸರ್ಕಾರ ಅದು ತೆರಿಗೆ ಸಂಗ್ರಹಿಸುತ್ತೆ ಕಳ್ಳ ಕದ್ರೆ ಹೋಯ್ತು ಆದ್ರೆ ವಿದ್ಯೆ ಹಾಗಲ್ಲ ಅದನ್ನ ಯಾರೂ ಕದಿಯೋದಕ್ಕೆ ಸಂಗ್ರಹಿಸೋದಕ್ಕೆ ಆಗೋದಿಲ್ಲ ಅಂದ್ರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಇಸ್ರೋ ಅಧ್ಯಕ್ಷ ವಿ ನಾರಾಯಣನ್ ಮಾತನಾಡಿ ಕೇವಲ ಐವತ್ತೈದು ವರ್ಷಗಳಲ್ಲೇ ಯಶಸ್ವಿ ಚಂದ್ರಯಾನ ಯೋಜನೆ ಸೇರಿದಂತೆ ಅನೇಕ ಅಪೂರ್ವ ಸಾಧನೆಗಳನ್ನು ಮಾಡಿರೋ ಇಸ್ರೋ ಎರಡು ಸಾವಿರದ ಮೂವತ್ತೈದರ ವೇಳೆಗೆ ಸ್ವಂತ ಬಾಹ್ಯಾಕಾಶ ಕೇಂದ್ರ ಹೊಂದುವುದು ಸಾಮಾನ್ಯ ಸಾಧನೆ ಅಲ್ಲ ಅಂದರು ವಿಜ್ಞಾನ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ಪೂರಕ ವ್ಯವಸ್ಥೆ ನಮ್ಮ ದೇಶದಲ್ಲಿದೆ

surplus food production, milk production, and economically bypassing UK and occupying the fourth position, what a phenomenal growth it is. I think the credit goes to a go lot of people and truly the revenue department has its unique role to play for that. So thereby you all deserve high level of appreciation. And when you talk about the average life of Indians from just 32 years. 32 years means, you know, what is the meaning? People die at the age of 25 to 40. And the country was totally having deadly diseases. I know, we have seen in our own villages. When Kalarab means some 25 people, all of a sudden, they will not be seen yesterday. That was the situation. From that, just 6 weeks back, average healthy life of Indian has become 72 years. So, dull is there when there is. ಅಸೆಟ್ ವಿಚ್ ಯು ವಾಂಟ್ ಹೈಡ್ ಸೊ ಸೆಟ್ ಜರ್ನಲಿಸ್ಟ್ ದೇ ಹ್ ನೋ ಅಸೆಟ್ ಟು ಹೈಡ್ ನೋರ್ ಫಾರ್ ಯು ಟು ಕಮ್ ಟು ದಿಸ್ ಸಂಪತ್ತಿಗೆ ವಿಕ್ರಮ್ ಸಂಪತ್ ಅಲ್ಲ ಈ ಸಂಪತ್ತು ಬೇರೆ ಎರಡೇ ಎರಡು ಜನರ ಭಯ ಇದೆಯಂತೆ ಟೂ ಫಿಯರ್ಸ್ ಒನ್ ಇಸ್ ಫಿಯರ್ ಆಫ್ ತೀಫ್ ದ ಸೆಕೆಂಡ್ ಇಸ್ ಫಿಯರ್ ಆಫ್ King, So tax is the one through which the king takes away your wealth and the thief anyway you know how they do it. The Vikram Sampath is another Sampath. That is what it is all highly praised. That Vidya is the only Sampath where neither the king can take it away nor thief can take it away. ఏషి న్యూస్ నెట్వర్క్ ప్రస్తుతి